ಕೆರೆಗಳಿಗೆ
ಬರಬಾರ್ದು, ಆ ನೀರು ಬರಬಾರ್ದು. ನಾನು ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ. ಕರ್ನಾಟಕಕ್ಕಿಂತ ನೆರೆ ರಾಜ್ಯ ಆಂಧ್ರ ಪ್ರದೇಶ, ತಮಿಳುನಾಡು ಚೆನ್ನಾಗಿ ಮುಂದುವರೆದು ಹೋಗ್ತಾ ಇದೆ. ಈ ಕೆಲಸ ನೀವು ಮಾಡ್ಕೊಂಡು ಕೂತ್ಕೊಂಡ್ರೆ ದೇವರನಿಗಳು ಬೇಜಾರು ಮಾಡ್ಕೊಂಬೇಡ್ರಿ ನೀವು. ಒಂದು ಕಡೆ ಒಂದು ರಾಜ್ಯದ ಜನ ಬಂದ್ಬಿಟ್ಟು MLA contestant ಮಾಡ್ತಾರೆ. ನೀವು ನೀವು ನಿಮ್ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ರಿ. ನಮ್ಮತನ ಇಲ್ದಿರ ನೀವು ನಮ್ಮತನೂ ಕಳ್ಕೊಳ್ಳೋ ಪರಿಸ್ಥಿತಿ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ನಾನು ಹೇಳ್ತಾ ಇದ್ದೀನಿ, ಮಾಡ್ರಿ. ಯಾಕೆ ರಘುರಾಮ್ ರಾಜನ್ ಅವ್ರು ಇಲ್ವಾ?
ಸರ್, ವೃಷಭಾವತಿ ನೀರು ಬರುತ್ತಾ ಬೇಡವಾ ಸರ್?
ಸ್ಟಾಲಿನ್ ಅವ್ರ ಜೊತೆ ಎಲ್ಲಿದ್ದಾರೆ ರಘುರಾಮ್ ರಾಜನ್? ಒಳ್ಳೆ ಪ್ರಾಜೆಕ್ಟ್ಸ್ ತಂದ್ಬಿಡ್ರಿ. ಯಾಕ್ರಿ ಕೆಲ್ಸಕ್ಕೆ ಬರ್ದಿರೋ ಪ್ರಾಜೆಕ್ಟ್ ಎಲ್ಲ ತಗೊಂಡ್ಬಂದ್ಬಿಡ್ತೀರಾ?
ಸರ್, ಈ ವೃಷಭಾವತಿ ಯೋಜನೆಯ ವಿಚಾರವಾಗಿ ಒಂದು ಲೈನ್ ಆನ್ಸರ್ ಏನ್ ಹೇಳ್ತೀರಾ ಸರ್?
ಇಲ್ಲ, ವೃಷಭಾವತಿ ಬೇಡ ನಮ್ಗೆ, ಅವಶ್ಯಕತೆ ಇಲ್ಲ, ಬೇಡ ನಮ್ಗೆ. ನಾನು ಹೇಳ್ತಾ ಇದ್ದೀನಲ್ಲ, ನೀವು ನೋಡ್ರಿ, ಬನಿಯನ್ ಕಂಪನಿ ತಮಿಳುನಾಡು ಪುದುಪಾಕಂನಲ್ಲಿ ಬಂದಿತ್ತು. ಅವರು ಆ ಡೈಯಿಂಗ್ ಮಾಡುವಾಗ ಆಸಿಡ್ ಬಿಡ್ತಾರ್ರಿ, ಆಸಿಡ್ ಬಿಡ್ತಾರ್ರಿ. ಒಂದು 3 ವರ್ಷದಲ್ಲಿ ಸಂಪೂರ್ಣ ನಮ್ಮ ಬಾವಿ ನೀರನ್ನ ಉಳಿ ಉಳಿ.